Hi friends, welcome back to my YouTube channel. ನಾನು ಹೊರಗೆ ಬಂದು ವಿಡಿಯೋ ಮಾಡ್ತಿದ್ದೀನಿ, ಯಾಕಂತ ಹೇಳ್ಬಿಟ್ಟು ಹೇಳ್ತೀನಿ. ಪ್ರಿಯಾನವರಪ್ಪ ಇವಾಗ ಡ್ಯೂಟಿಗೆ ಹೋದರು. ಇವತ್ತು ಡ್ಯೂಟಿಗೆ ಹೋದರು, ಆಮೇಲೆ ಹಂಗೆ ಫೋನ್ ಮಾಡೀನಿ. ಇವತ್ತು ಏಪ್ರಿಲ್ ಒಂದು ಫ್ರೆಂಡ್ಸ್, ಅಂದರೆ ಫೂಲ್ ಮಾಡ್ಬೇಕು ಇವತ್ತು. ನೋಡೋಣ ಯಾರ್ಯಾರಿಗೆ ಫೂಲ್ ಮಾಡ್ತೀನಿ, ಯಾರ್ಯಾರು ಫೂಲ್ ಆಗ್ತಾರೆ ಅಂತೇಳಿ. ಅದಕ್ಕೆ ಇಲ್ಲಿ ಹೊರಗೆ ಬಂದು ವಿಡಿಯೋ ಮಾಡ್ತಿದ್ದೀನಿ. ನಮ್ಮ ತಮ್ಮ ತಂಗಿ ಎಲ್ಲರೂ ಒಳಗಿದ್ದಾರೆ. ನಮ್ಮ ಹಸ್ಬೆಂಡು ಅವ್ರು ನೆನಪಾಗಿಲ್ಲ, ನಾಳೆ ಒಂದೊಂದು ಗೊತ್ತು ಫೂಲ್ ಮಾಡಬೇಕಂತ ಗೊತ್ತಾಗಿಲ್ಲ. ಇವಾಗ ಫೂಲ್ ಮಾಡೋಣ. ನಮ್ಮ ತಂಗಿ ತಮ್ಮ ಒಳಗಿದ್ದಾರೆ, ನಮ್ಮ ಅಮ್ಮನೂ ಇದ್ದಾರೆ. ಮೂವರಿಗೆ ಏಪ್ರಿಲ್ ಫೂಲ್ ಅಲ್ವಾ, ಹಾಗಾಗಿ ಏಪ್ರಿಲ್ ಫೂಲ್ ಮಾಡೋಣ. ಅವ್ರು ಹೇಗೆ ಫೂಲ್ ಆಗ್ತಾರೆ ಅಂತ ನೋಡೋಣ. ಏನು ಮಾಡಲಿ, ಇದೊಂದು ಟೆನ್ಷನ್ ಫ್ರೆಂಡ್ಸ್. ನೋಡೋಣ, ಇವತ್ತೊಂದು ಡೇ ಎಲ್ಲ ಇದೆ ಅಲ್ವಾ, ನೋಡೋಣ. ಇವತ್ತು ನಾನು ಊರಿಗೆ ಹೋಗ್ಬೇಕು, ನಮ್ಮ ತಮ್ಮನೂ ಹೋಗ್ತಾನೆ ಬೆಂಗಳೂರಿಗೆ. ಅಲ್ಲಿ ನನ್ನ ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಒಂದು, ಅಲ್ಲಿ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಹೋಗ್ತಾನೆ. ಬನ್ನಿ ನೋಡೋಣ ಯಾರ್ಯಾರಿಗೆ ಫುಲ್ ಮಾಡ್ತೀನಿ ಅಂತ ಹೇಳಿ. ವಿಡಿಯೋ ಮಾಡ್ತಿದ್ರೆ ಇಲ್ಲೇ ನಾವು ಹೊರಗಡೆ ಅವನು ಅಲ್ಲಿ ತಿಕ್ತಿದ್ದಾನೆ, ಚಮ್ ತಗೊಂಡೋಗಿ ಬಂದಿದ್ದ, ಈಗ ಒಳಗಡೆ ಹೋಗಿದ್ದಾನೆ. ನಮ್ಮ ತಂಗಿ ಇನ್ನು ಮೇಲ್ಗಡೆ ಮಲಗಿದ್ದಾಳೆ, ಮೇಲೆ ಮಲಗಿದ್ದಾಳೆ. ನೋಡೋಣ ಹೆಂಗೆ ರಿಯಾಕ್ಟ್ ಆಗ್ತಾರೆ ಅಂತ. ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಟೈಮ್ ಮಾಡಬೇಕು, ಎಲ್ಲರಿಗೂ ಒಂದೇ ಟೈಮ್ ಮಾಡಿದರೆ ಗೊತ್ತಾಗ್ಬಿಡುತ್ತೆ. ನಮ್ಮ ತಂಗಿ ಬಂದಿಲ್ಲ, ಅಷ್ಟರಲ್ಲಿ ಯಾರನ್ನಿಗೊಬ್ರಿಗಾದ್ರೂ ಮಾಡ್ತೀನಿ, ಮಾಡೋಣ ಬನ್ನಿ. ತಂಗಿ ಬಂಡಿ ಬಸ್ತಿದ್ದಾಳೆ, ಇವಾಗ ಎದ್ದು ಬಂದಾಳ. ಕಾವ್ಯ, ಅಯ್ಯೋ ನೀನು ಹೇಳೋದು ಮರ್ತ್ಬಿಟ್ನಲ್ಲ, ನೀನು ಬುಕ್ ಇಟ್ಟೋಯ್ತಲ್ಲ ರೆಕಾರ್ಡಿಂದ ಯಾವ್ದು ಪ್ರಿಯಾಂಶ್ ನಿನ್ನೆ ಅಲ್ಲಿ ಇದು ಮಾಡ್ಕೊಂತಾರೆ ಬಡ್ದ್ಬಿಟ್ಟನ. ಇಲ್ಲಿಗ ಇಟ್ಟೋಗಿದ್ದೆ ಅಲ್ಲ ಅದು ಬುಕ್ಸ್. ನಿನ್ನೆ ಇಲ್ಲಿ ಬಟ್ಟೆ ಇಟ್ಕೊಂಡು ಕುಂತಿದ್ನ್ಯಾ ನಾನು, ನಾನು ಬಂದು ಅಷ್ಟು ಕಿದೆ ಬಡ್ದ್ಬಿಟ್ಟನು. ಅಲ್ಲೇ ಇಟ್ಟಿದ್ ನೋಡ. ಮತ್ತು ಮತ್ತು ನಮ್ಮ ಪ್ರಿಯಾಂಶ್ ಬುಕ್ಕಾರ ಬಡಿದ್ಬಿಟ್ಟು ಫ್ರೆಂಡ್ಸ್. ನಾನು ನಿನ್ನೆ ಬಟ್ಟೆ ಇಡ್ತಿದ್ದೆ, ಅವಾಗ ಒಂದುವರೆ ಬಡ್ದು ಇಟ್ಬಿಟ್ಟಿದ್ದಾನೆ. ಅದಕ್ಕೆ ಚೆಕ್ ಮಾಡಕ್ಕೆ ಬಂದ. ಇಡ್ಲಿ ತಗೊಂಬ ಪ್ರಿಯ, ನಿನ್ನೆ ರಾತ್ರಿ ಕಾವಿನ ಬುಕ್ಕಾರ ಬಿಡಿದೆಯಲ್ಲ, ಕಾವಿಗೆ ಹೇಳಿ ನೋಡಲ್ಲ ಹುಡುಗ ಕುಂತ ತ ಇಡ್ಲಿ ಚಾ ಅರ್ಧನಾ? ಹಾಂ ನೋಡಿಯಾ ಬೇಸ್ ಇಲ್ಲಿ. ಮತ್ತೆ ಯಾವ ಪೇಪರ್ ಬಿದ್ದಿದ್ದಿಲ್ಲ ತಾಳ ಅಲ್ಲಿ. ಹಾಂ ಉಚ್ಚಿ ಎಫ್ರೆ ಫುಲ್ ಹೆಂಗೆ ಗ್ರೇಟ್ ಆಗಿಲ್ಲಲ್ಲ, ಫುಲ್ ಆಗಿಯಾ? ಹ್ಞೂ, ಮತ್ತೆ ಫುಲ್ ಆಗ್ಬಿಟ್ಲು ನೋಡಿ ಫ್ರೆಂಡ್ಸ್. ಎಫ್ರೆ ಫುಲ್ ಮಾಡ ಫಸ್ಟ್ ನಮ್ಮ ತಮ್ಮ ಮಾಡೋಣ ಅಂದ್ರೆ ಈಗ ಸಿಕ್ಕಿಬಿಟ್ಲು ಅವ್ನ ಕೈ. ಎಪ್ರೆ ಝೂಮ್ ಹಾಕ್ರಿ. ಹೆಂಗ ಯಾಕ
ಏನಿಲ್ಲ.
ಫ್ರೀ ಕಾವ್ಯ ಎಫ್ರೆ full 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 free ಪಾಪ ಬಂದ free full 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 ಎಫ್ರೆ full off ಮಾಡಿದ್ಯಾ? ಆಫ್ ಮಾಡಿದೆ, ಆಫ್ ಮಾಡಿದೆ. ವಿಡಿಯೋ ಎಷ್ಟು ತಪ್ಪ
ಹ್ಞೂ ವಿಡಿಯೋ ಏನೋ ಹೊಡಿಲ್ಲ.
ಇದು ಸಂತ, ಇದು ನಿನ್ನ ಬ್ಯಾಗ್ ತಗೊಂಬಂದಿದ್ಯಲ್ಲ ಇದು ಬೆಂಗಳೂರಿಂದ, ಅದು ಅವ್ನು ಇವಾಗ ಇದಕ್ಕೆ ಚಾಕ್ಲೇಟ್ ನಿಂಗೆ ಅಂದ್ಬಿಟ್ಟನ, ಬೆಂಗಳೂರಿಂದ ಬ್ಯಾಗ್ ತಂದಿದ್ದು.
ಎಲ್ಲಿಟ್ಟ ಎಲ್ಲಿಟ್ಟ?
ಇಲ್ಲ ಐತ್ ನೋಡುವ. ಅಲ್ಲಿ ಚಾಕ್ಲೇಟ್ ನಿಂಗೆ ಕೊಯ್ ಅವ್ವ ಈತ ಏನ ಮಾಡಕ್ ಕೊಯ್ ಕೊಯ್ದ್ಬಿಟ್ರ.
ಎಲ್ಲಿಗೆ ಹೋಗಿ ಕೊಯ್ದಿಲ್ಲ ಅದು.
ಫುಲ್ ಫುಲ್ ಎಫ್ರೆ full
ಹ್ಞೂ ಏಪ್ರಿಲ್ ಫೂಲ್ ಅಂದಿದ್ದೀವಿ.
ಫುಲ್ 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 ಮಾಮ ಫುಲ್ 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 ಅನ್ ಮಾಮ ಫುಲ್ ಪ್ರಿಯಾಂಶ್ ಫುಲ್.
ಯಾರಿಗಕ್ಕ?
ನನ್ನ ಫ್ರೆಂಡ್ಸ್ ಅವಾಗಲಿಂದ ಫುಲ್ ಮಾಡೋಕ್ಕಾದ್ರೆ ಸಿಗಲೇ ಇಲ್ಲ. ಏನು ಫುಲ್ ಮಾಡಿ ಕಾವೇ ಹತ್ತಿವಾಗ ಈತ ಪ್ರಿಯಾಂಶ್ ಊಟ ಆಗ್ಬಿಟ್ಟ ನಾವಲ್ಲೇ. ಇನ್ನು ಇಲ್ಲಿ ಮಟನ್ನು ಮತ್ತು ಬೋಟಿ ಎಲ್ಲ ಸಂತ ಬೋಟಿ ಕನಿಜ ತಗೊಂಬಂದೆನ.
ಹ್ಞೂ.
ಇವಾಗ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಹೋಗ್ಬೇಕು. ನೋಡಿ ಅಲ್ಲಿ ಕರಳು ಅದು ಇದು.
ಹಸಿಮೆಣ್ಸಿನ್ಕಾಯಿ ತರ್ಬೇಕು, ರೇಟ್ ಸುಡ್ಬೇಕೆಲ್ಲ.
ಹ್ಞೂ ನೋಡಿ ಇದು ತಗೊಂಬಂದು ಫ್ರೆಂಡ್ಸ್, ಇದು ಬೋಟಿ, ಇದು ಏನು ಕರಳು ಇವಂತಾರಲ್ವ, ಇದು ತಗೊಂಬಂದ ನಮ್ಮ ತಮ್ಮ.
ರೇಟ್ ಯಾಕೆ?
ಇವತ್ತು ಊರಿಗೆ ಹೋಗ್ತೀವ ಇಬ್ಬರು, ಹಾಗಾಗಿ ಊಟ ಮಾಡಿ ಮತ್ತೆ ನಾವು ಬಂದಾಗ ಇವ್ರು ಮಾಡೋದು ಮತ್ತೆ ಮಾಡಲ್ಲ. ಹಾಗಾಗಿ ಇವೆಲ್ಲ ಇವಾಗ ಕುಸ್ಸಕ್ಕಿಟ್ಟಿದ್ದೀನಿ ನೋಡಿ. ಇದು ಕರಳೆಲ್ಲ ಇದೆಲ್ಲ ಕುಸ್ಸಕ್ಕಿಟ್ಟಿದ್ದೀನಿ. ಇದೆಲ್ಲ ಕುದೀಲಿ, ಕುದ್ಮೇಲೆ ಅದು ಮತ್ತೆ ಕ್ಲೀನ್ ಮಾಡ್ಬೇಕು, ಅದೊಂದು ಕೆಲಸ ಇದೆ.
ಪ್ರೀತಿ.
ಇನ್ನು ಇದಕ್ಕೆ ಹಾಕೋವೆಲ್ಲ ಮಸಾಲೆ ಎಲ್ಲ ಇದು ಮಾಡ್ಕೊತೀನಿ. ಹಾಗೆ ಮಟನ್ ಇದೆ, ಅದು ಕುಕ್ಕರಲ್ಲಿ ವಿಸಿಲ್ ಕೂಗ್ಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದು ಕುದಿಸಿದೆ. ಈಗೆಲ್ಲ ಒಳಲಿಂದ ಎಲ್ಲ ಚೆನ್ನಾಗಿ ತೊಳಿಬೇಕು, ತೊಳೆದು ಕಟ್ ಮಾಡಬೇಕು.
ಹಸಿಮೆಣ್ಸಿನ್ಕಾಯಿ ಬರ್ರ, ಹಸಿಮೆಣ್ಸಿನ್ಕಾಯಿ ಹಾಕಿ.
ಬರ್ತಾವ. ಇನ್ನು ನಾನಿಲ್ಲಿ ಟಿಫನ್ ಮಾಡಕೊಂತೀನಿ ಅವಲಕ್ಕಿ. ಇವಾಗೆ ಮಧ್ಯಾಹ್ನಕ್ಕೆ ಸರಿ ಆಗುತ್ತೆ, ಮಧ್ಯಾಹ್ನ ರಾತ್ರಿ ಅವಲಕ್ಕಿ ಒಗ್ಗರಣೆ ಮಾಡಕ್ಕೆ ಇಟ್ಟಿದ್ದೀನಿ. ಹುಳಿ ಕಾಸ್ಕೊಂಡು ಹಾಕೊಂತೀನಿ ಅದಕ್ಕೆ. ನೋಡಿ ಫ್ರೆಂಡ್ಸ್, ಅವಲಕ್ಕಿ ಒಗ್ಗರಣೆ ಇದ್ರಾಗ ಇಡ್ಸಲ್ಲ ಅಂತೇಳಿ ಇದ್ರಾಗ ಒಂದು ಸ್ವಲ್ಪ ಕಲ್ಸೀನಿ. ನಮ್ಮ ಮೂವರಿಗೆ ಜಾಸ್ತಿ ಆಯ್ತು ಅನ್ಕೊಂಡಿನಿ ಇದಿಷ್ಟು.
ನೀನಾ ಒಂದು ಪ್ಲೇಟ್ನ? ಹಾಂ, ಹಾಯ್ ಮಾಡು. ಹಾಯ್ ಹಾಯ್ ಮಮ್ಮು. ಹ್ಞೂ ನೋಡಿ, ಹಾಯ್ ಮಮ್ಮು. ನೋಡಿ, ನಮ್ಮ ತಮ್ಮಗ ಊರಿಗೆ ಹೋಗ್ತಾನಲ್ವ, ಕಡಲೆ ಪುಡಿ ಮಾಡಿಟ್ಟಲ್ಲ ಅಮ್ಮ. ಇಲ್ಲ ಇದು ಬಡಿಸ್ತಾನೆ, ತಿನ್ನೋದು ಇವಾಗ. ಈ ತಂದ ನನ್ನ ನನ್ನ ಎಲ್ಲಿ ತರಲಿ ಅಂತ. ನೀನು ಬೇಡ ಹೋಗಿ, ನಾನು ನೋಡಿ ಫ್ರೆಂಡ್, ಅವಲಕ್ಕಿ, ಕಡಲೆ ಪುಡಿ ಮತ್ತು ಮೊಸರು. ಇದು ತರ್ತಾನೆ ನಂದು. ನೀನು ಬೇಡ, ನೀನು ತರಬೇಡ. ಅವಲಕ್ಕಿ ಮೊಸರು ತಿಂದರೆ ಸಕ್ಕತ್ತಾಗಿದೆ. ಇದು ಎಪ್ಪ ಹಾಕಿದ್ದು, ಗಟ್ಟಿದೆ ಮೊಸರು. ಯಾಕೆಲ್ಲ ಪ್ರೀತಿ ತಿನ್ನೋದು ನೀನ? ಈ ಕಡೆ ಕೈ. ಹಾಂ, ಗುಡ್ ಬಾಯ್. ಯಾಕಲ್ಲಿ ತಿನ್ಬೇಕು, ತಿನ್ನು. ನಾ ಈಗ ಅಡುಗೆ ಮಾಡ್ಬೇಕು, ತಿಂದು ಮಾಡೋಣ. ನಾ ಊಟ ಮಾಡ್ತಿದ್ರೆ ಅವನು ಊಟ ಮಾಡ್ತಾನೆ, ಅವನಿಗೆ ಅವು ಇವು ಹಾಕಿಲ್ಲ ಅವು ಅವಕ್ಕೇನು ಡಾಣಿ ತಾನೇ ಕೆಣಕೋಯನ್ನ, ನನಗೆ ಹಾಕಿಲ್ಲಲ್ಲ ನೀವು ಅಂತೆ. ಏನು ಹುಡುಗರಿಯಪ್ಪ, ಚಲ್ಲಬೇಕಪ್ರಿ ನೀ ಐತ್ ನೋಡ್ಮಪ್ಪ. ನಾನು ಇಲ್ತಾ ಹಾಕಿ ನೋಡು, ಹೋಗಿ ಸಾಕು ಸಾಕು. ಹಾಕಿನಪ್ಪಿ ಹುಡುಗ ನೋಡು, ಹಾಕಿನ ಹಾಕಿನ.
ಅಂಗಡಿ ತಿರುಗಿ ಸಿಮ್ಗೆ ಕಚ್ಚ.
ಆ ಒಂದು ಅಂಗಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿದ್ರೆ ತಗೋಬೇಕಾ ಬೇಡ? ಅವು ಫಸ್ಟ್ ಫಸ್ಟ್ ಆಫ್ ಆಲ್ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಇಲ್ಲಿದಾನಲ್ವಾ, ಅವ್ನ ಬರ್ತಡೇಗೆ ಈಗೇನು ಬಂತಿನ್ನ ಈ ಮಂತಲ್ಲೇ ಇದೆ, ಬಟ್ಟೆ ತಗೋಬೇಕು. ಮತ್ತು ನಾನು ಊರಿಗೆ ಹೋದ್ರೆ ಅಲ್ಲಿ ಏನು ಅಷ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಮತ್ತು ಬಳ್ಳಾರಿ ಇಲ್ಲಿ ಹೊಸಪೇಟೆ ಹೋಗ್ಬೇಕು. ಹೋದ ವರ್ಷ ಇವ್ನಿಗೆ ಹೊಸಪೇಟೆಗೆ ತಗೊಂಬಂದಿದ್ವಿ. ಈ ವರ್ಷ ಮೊನ್ನೆ ಊರಿಗೆ ಬರೋದು ತಗೊಂಬರೋಣ ಅಂದರೆ ಬಸ್ ಸಿಕ್ಕಿತ್ತು, ಟಿಫನ್ ಮಾಡ್ಕೊಂಡು ಹಂಗೆ ಬಂದ್ಬಿಟ್ಟಿವಿ. ಮೊನ್ನೆ ಹೋಗಿದ್ವಲ್ವ ಅವಾಗ. ಹಾಗಾಗಿ ಇಲ್ಲೇ ನೋಡೋಣ, ಚೆನ್ನಾಗಿದ್ರೆ ತರೋದು, ಇಲ್ಲಾಂದ್ರೆ ವಾಪಸ್ ಬರೋದು. ನೋಡೋಣ, ಒಂದು ಇವಾಗ ರಂಜಾನ್ ಅಲ್ವಾ, ತರಿಸಿರ್ತಾರೆ ಚ ಚೆನ್ನಾಗಿರೋವು. ಹೋಗೋಣ ಬಾ ಅಂತ ಕರೆ ಕೊಡ್ತೀನಿ, ಬಾ.
ಒಂದ್ ಅಂಗಡಿ ಅಂದ್ರೆ ಬರಲ್ಲ.
ಒಂದು ಅಂಗಡಿ, ಹ್ಞೂ ಒಂದು ಅಂಗಡಿ ಚೆನ್ನಾಗಿದ್ರೆ ತಗೊಳೋದಿಲ್ಲ.
ಹ್ಮ್ ಆಮೇಲೆ ಎಲ್ಲ ಅಂಗಡಿ
ಹ್ಞೂ ಬಾ ಆಯ್ತಾ. ನಾನು ಇಲ್ಲೇ ಮೊದಲು ಬಟ್ಟೆ ಅಂಗಡಿ ಕೆಲಸ ಮಾಡ್ತಿದ್ದೆ, ಅದೇ ಅಂಗಡಿಗೆ ಬಂದೆ. ಹ್ಞೂ ನನ್ನ ಮಗ ಇದು ಒಬ್ಬದ್ದೆ. ಈತನ ಬರ್ತಡೇ ಆಯ್ತಾ? ಎಲ್ಲಿ ಬ್ಲಾಕ್ ಜುಬ್ಬ ಗೆಣಸು ಬಟ್ಟೆ ತಗೊಂಡು ಬಂದು ಮಟನ್ ಮಾಡಕ್ಕೆ ಇಟ್ಟಿದ್ದೀನಿ, ಕುಕ್ಕರಲ್ಲಿ ಇಟ್ಬಿಡ್ತೀನಿ. ಮಟನ್ ಮಾಡಕ್ಕೆ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ, ಯಾಕಂದರೆ ಮಟನ್ ಸತ್ತು ಇರುತ್ತಲ್ವ, ಹಾಗಾಗಿ ನಾನು ಮೆಂತ್ಯ ಪಲ್ಯ ಬೆನ್ಸ್ಕೊತೀನಿ ಹಾಕಿ. ನೋಡಿ, ಮೆಂತ್ಯ ಪಲ್ಯ ಟೊಮೊಟೊ ಬೆಂದಾದಮೇಲೆ ಈಗ ಕುರಿ ಇದು ಮಾಂಸ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಇದು ಸ್ವಲ್ಪ ಬೆನೆಯಕ್ಕೆ ಇಡ್ತೀನಿ. ಇನ್ನು ಆಮೇಲೆ ಒಂದು ಸ್ವಲ್ಪ ಉಕ್ಕರ್ಲಾದ್ಮೇಲೆ ಖಾರ, ಉಪ್ಪು, ಅರಿಶಿನ, ಅರಿಶಿನ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಖಾರ ಒಂದು ಮತ್ತು ಕೊಬ್ಬರಿ ಪುಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಕುಕ್ಕರ್ ವಿಸಿಲ್ ಮುಚ್ಚಿಬಿಡ್ತೀನಿ. ಫಸ್ಟ್ ಒಂದು ಸ್ವಲ್ಪ ಕುದಿಲಿ.
ನೋಡಿ ಫ್ರೆಂಡ್ಸ್, ಖಾರ ಕೊಬ್ಬರಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇದು ಚೆನ್ನಾಗಿ ತಿರ್ಸ್ಕೊಂಡು ಇವಾಗ ನನಗೆ ಎಷ್ಟು ಬೇಕಷ್ಟು ನೀರು ಕುದಿಯೋಕೆ ಹಾಕ್ತೀನಿ. ಇದೆಲ್ಲ ಕುದಾದ್ಮೇಲೆ ಒಂದು ಸ್ವಲ್ಪ ವಿಸಿಲ್ ತೆಗೆದಾದ್ಮೇಲೆ ಇದು ಹಿಡ್ದು ಹಂಗೆ ಒಂದು ಚೊಂಬು ಹಾಕಿದ್ದೀನಿ ನೀರು. ಮಟನ್ ಅಲ್ವಾ, ಕುದಿಬೇಕು ಚೆನ್ನಾಗಿ ಅದು. ಹಾಗಾಗಿ ಇದೆಲ್ಲ ಚೆನ್ನಾಗಿ ಕುದಾದ್ಮೇಲೆ ತೆಗಿತೀನಲ್ವ, ಅವಾಗ ಒಂದು ಸ್ವಲ್ಪ ಮಸಾಲೆ ಹಾಕ್ತೀನಿ. ಇವಾಗೇನು ಮಸಾಲೆ ಹಾಕಿಲ್ಲ ನಾನು, ಇದು ಫಸ್ಟ್ ಕುದಿಲ್ಲ ಅಂತೇಳಿ. ನನ್ನ ಫ್ರೆಂಡ್ ಮಸ ಮಟನ್ ಕುಕ್ಕರ್ ತೆಗೆದಾದ್ಮೇಲೆ ಮಸಾಲೆ ಪುಡಿ ಹಾಕಿದ್ದೀನಿ. ಮಟನ್ ರೆಡಿ ಆಯಿತು. ಇನ್ನು ಸ್ವಲ್ಪ ಹಂಗೆ ಕುದಿಲಿ ಅಂತ ಇಟ್ಟಿದ್ದೀನಿ ಅಷ್ಟೇ. ಚಪಾತಿ, ರೊಟ್ಟಿ, ಇದು ನಾವು ಇದೇನು ಬೇಕು ಕೊಳ್ಪಚ್ಚಿದಲ್ಲ, ಕೊಳ್ಪಚ್ಚಿ ನಮ್ಮಮ್ಮ ಮಾಡಿದ್ದಾರೆ. ಏನಿಲ್ಲ, ಅನ್ನ ಅದ್ರ ಊಟ ಮಾಡ್ತಾರೆ. ಹೋಳ್ಗೆ ಏನದ ಹಂಗೆ ಸೌಂಡ್ ಬಂತು ಟಿ ವಿ. ಎಲೆದಾಗೆ ಊಟ, ಯುಗಾದಿ ಕರಿ ಸಾಕು. ಒಲ್ಲೆ ಅನ್ಬ್ಯಾಡ್ದು, ತಗ ರೊಕ್ಕ. ಹಾ ಪ್ರಿಯ ಒಂದು ಸುಮ್ಮನೆ ಇರಲ್ಲ, ಏನು ಸ್ವಲ್ಪ ದಿವಸ ಆದ್ಮೇಲೆ ಬಿಡಿಸ್ತೀನಿ.
ನಾವೆಲ್ಲ ಇಟ್ಕೊತೀವ ನಿರಕಲಿಗೆ ಎದೆ ಹೊಡಿತೇನೆ ತೆಗೆದು. ಹಾಂ, ತೆಗೆದು ಹಿಡ್ಕಮ್ಮ.
ಬಾಯ್ ಬಾಯ್ ಅಮ್ಮ, ಬಾಯ್ ಬಾಯ್ ಅಕ್ಕ, ಪ್ರೀ ಬಾಯ್. ನೀನಿಲ್ಲ ಇರೋ
ನಡಿ.
ಬೆಂಗಳೂರಿಗೆ ಇದು ನಾಳೆ ಒಂದು ದಿವಸ ದೇವಸ್ಥಾನ ಫ್ರೆಂಡ್ಸ್. ಇನ್ನು ಬಿಡಕ್ಕೆ ಬರ್ತಾ ಇದ್ದಾರೆ. ಬಾಯ್.
ಏ ಆಫ್ ಮಾಡ್ಬಿಡ, ಕಿರಿಕಿರಿ.
ನೋಡಿ ಫ್ರೆಂಡ್ಸ್, ಊರ್ಲಿಂದ ಬಂದು ಬಂದ್ವಿ. ನಾಳೆಗೊಂತ ಬಾ, ನಾಳೆಗೊಂತ ಬಾ, ಅಲ್ಲಿ ಬೇಡ.
ನಾಳೆಗೆ
ನೋಡಿ ಗೈಸ್, ಊರ್ಲಿಂದ ಬಂದ್ವಿ. ಇನ್ನು ಮನೆಗೆ ಗೊತ್ತಲ್ವ, ಆ ಕೆಲಸ ಈ ಕೆಲಸ ಇತ್ತು, ಅದನ್ನೆಲ್ಲ ಮಾಡಿದ್ವಿ. ಇನ್ನು ಊಟಕ್ಕೆ ಕುಂತೀವಿ. ನಮ್ಮ ತಮ್ಮ ಊರಿಗೆ ಹೋಗ್ನ ನಿಂತಾನೆ, ನಾನು ನಾಳೆಗೆ ಹೋಗಂತ ನಾನು ಕುಂತೀನಿ, ನಾಳೆಗೆ ಕಳಿಸ್ನವನ್ನ. ಇನ್ನು ಊಟ ಮಾಡೋಣ ಬನ್ನಿ. ಅಮ್ಮ ಈ ಥರ ಇಡ್ಲಿ ಕಳಿಸ್ತಾರೆ ಅಂದರೆ ನಾನ್ ವೆಜ್ ಏನೋ ನೊಯ್ಯತ್ನಾಗೆ ಇಡ್ಲಿ ತಗೊಂಬಂದ್ವಿ. ಇನ್ನು ಅವರು ಪ್ರಿಯಾಂಕ ನಡ್ಕೊಂಡಿಲ್ಲ ಅಂತೇಳಿ ಇದು ರೊಟ್ಟಿ ಕಟ್ ಕಳ್ಸಿರ. ಇನ್ನು ಇಲ್ಲಿ ಬಂದು ಮಟನ್ ಇದೆ, ಎತ್ತಕ್ಕಾಗಲ್ಲ ಫ್ರೆಂಡ್ಸ್, ತುಂಬಿದೆ. ಇನ್ನು ಮಟನ್ ಅನ್ನ ಎರಡರ ಬಾಕ್ಸಲ್ಲಿ ಅನ್ನ, ಒಂದು ಬಾಕ್ಸಲ್ಲಿ ಮಟನ್ ಇದೆ. ನಾವು ಊಟ ಮಾಡೋದು ಇವಾಗ ಹಾಕ್ಕೊಂಡು. ಬಾ ಕುಚ್ಚಪ್ಪ, ಪ್ರಿಯ ಕುಚ್ಚ ಕೊಟ್ಟಿದ್ದೀನಿ, ಊಟ ಮಾಡ್ತಿದ್ದಾನೆ. ಇನ್ನು ನಾನು ಹಾಕ್ಕೊಂಡು ಪ್ರಿಯಾಂಶಿ ಊಟ ಮಾಡಿಸ್ಕೊಂಡು ಮಾಡಬೇಕು. ಬಾ ಪ್ರಿಯ. ನೋಡಿ ಅವನಿ ರೆಡಿ ಆಗ್ಬಿಟ್ಟಾನ, ಬೇಡ ಅಂದಂಗೆಲ್ಲ ಕೇಳ್ತಿಲ್ಲ ಅವನು. ಹೋಗ್ಬೇಡಲ್ಲ, ಪ್ಯಾಂಟ್ ಬಾರಿ ತುಡಲ್ಲ ಸಣ್ಣ ಇಲ್ಲಿಗ.
ಏನ್ ಸಂತ ನಾಳೆಗೊಂತಿ?
ಯಾರಿಲ್ಲ.
ನಾಳೆಗಿಲ್ಲ ಅಲ್ಲೇನೈತೆ?
ಏ ಹೋಗ್ ಹೋಗ್ ಹೋಗ್.
ಆಮೇಲೆ ಮತ್ತೆ ನೀನು ಇನ್ನು ಎರಡು ಇನ್ನು ಎರಡು ತಿಂಗಳು ಬಿಟ್ಟು ಬರ್ತಿ.
ಹ್ಮ್ ಇವಾಗ ಏಪ್ರಿಲ್, ಮೇ, ಜೂನ್.
ಹಾಂ, ಮೇ ಜೂನ್ನ ಬರ್ತಿ. ಹ್ಞೂ, ಮೂರು ತಿಂಗಳು ಇನ್ನು ಫ್ರೆಂಡ್ಸ್, ಮೂರು ತಿಂಗಳು ಬಿಟ್ಟು ಬರ್ತಾರೆ. ಪ್ರಿಯಾಂಶಿನ ಬರ್ತಡೇಗೆ ಬರ್ತೀನಿ ಅನ್ನೋ ಸಂಡೇ ಬಂದತ್ತೆ. ನಾನೇ ಬೇಡ ಬಿಡು, ಮತ್ತೆ ಈಗ ಹೋಗ್ತಿ, ಮತ್ತೆ ಅಲ್ಲೇನು ಬರ್ಬೇಕು, ಸುಮ್ಮನೆ charge waste ಅಂತ.
Wish happy birthday,
ಕೇಕು
happy birthday wish ಮಾಡು. Wish many many happy birthday. ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you ಮಾಮಾನ್. ಫಸ್ಟ್ ವಿಶಸ್ ಪ್ರೀ. ಈ ನೀನು ಹುಟ್ಟಿದ ಮಂತಲ್ಲಿ ಫಸ್ಟ್ ವಿಶಸ್.
ಆ ಓ
ಅಬ್ಬಾ, ಇನ್ನು ಪ್ರಿಯಾಂಕನವರಪ್ಪ ಬರೋ ವೇಟ್ ಮಾಡಕ್ಕುಂತಾನ, ಬಂದ್ಮೇಲೆ ಹೋಗ್ತಾನ ಕುಂತಾನ. ಏನಾತತೆ ಗೊತ್ತಿಲ್ಲ ಫ್ರೆಂಡ್ಸ್, ಇನ್ನು ಹೋಗೋವರೆಗೂ
ಬೇಡ
ಬೇಡ.
ಬೇಡ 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 ಬಿಡ ಬಂದು.
ಮಾಮ ಹೊಂಟ ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಬೇಡ ಅನ್ನಂಗೆಲ್ಲ ಜಗಳ ಮಾಡ್ಕೊಂಡು ಹೊಂಟಾನ ನೋಡಿ. ರೋಡ್ ಅಲ್ಲಿದೆ, ಝೂಮ್ ಮಾಡೀನಿ, ಹೆಂಗ್ ಕಾಣ್ತಿದ್ದಾನೆ. ಹೋದ ರೋಡ್ ರೋಡ್ ಅಷ್ಟು ಉದ್ದ ಇದೆ ಗೈಸ್, ಅಷ್ಟು ಉದ್ದ ಇದೆ ನೋಡಿ ಫ್ರೆಂಡ್ಸ್. ನಮ್ಮ ತಮ್ಮನ ಊರಿಗೆ ಹೋದ. ಇನ್ನು ಟೈಮ್ ಬಂದು ಹತ್ತು ಗಂಟೆ ಆಗಿ ಬಂದಿದೆ. ಎಂಟು ಗಂಟೆಲೇ ಬಂದ್ಬಿಡ್ತಾರೆ ಡ್ಯೂಟಿಲಿಂದ. ಇವತ್ತು ಹತ್ತು ಗಂಟೆ ಆಯ್ತು, ಇನ್ನೂ ಬರೋಲ್ದು. ಫೋನ್ ಮಾಡಿದರೆ ಸ್ವಿಚ್ ಆಫ್ ಬರ್ತಿದೆ. ನಮ್ಮ ತಮ್ಮನ ಇರೋ ಅಂದರೆ ಅವನು ಟೈಮ್ ಆಗುತ್ತೆ ನನಗಂತೂ ಹೋಗ್ಬಿಟ್ಟ, ನಾನು ಒಬ್ಬಾಕೆ ಇದ್ದೀನಿ. ಇನ್ನು ಅವ್ರನ್ನ ಫೋನ್ ಮಾಡಿದರೆ ಲೇಟಾಗಿ ಬರ್ತೀನಿ ಅಂತ ಹೇಳಕ್ಕೆ ಮಾಡಿದರೆ ಗೊತ್ತಿಲ್ಲ. ನಾನು ಬಸ್ಸಲ್ಲಿದ್ದೆ, ಎದಕ್ಕೆ ಮಾಡಿದ್ರೆ ಗೊತ್ತಿಲ್ಲ. ಫೋನ್ ನೋಡಿ ಸ್ವಿಚ್ ಆಫ್ ಬರ್ತಿದೆ. ಒಂಥರ ಭಯ, ಒಂಥರ ಟೆನ್ಷನ್ ಹಾಕ್ಕಂತಿದ್ರು ನನಗೆ. ನೋಡಿ ಇಲ್ಲೇ ಹೊರಗೆ ಕುಂತಿದ್ದೀನಿ, ಒಳಗುಟ ಹೋಗಕ್ಕೆ ಅವ್ರ ದಾರಿ ಕಾಯ್ಕಂತ ಇಲ್ಲೇ ಕುಂತಿದ್ದೀನಿ. ಇವನು ಗುಟ ಇಲ್ಲೇ ಮಲ್ಸ್ಕೊಂತ ಒಂಥರ ಭಯ ಭಯ ಕುಂತಿದೆ. ಹಿಂಗಿರುತ್ತೆ ಫ್ರೆಂಡ್ಸ್, ಡ್ಯೂಟಿಲಿಂದ ಬೇಗ ಬಂದಿಲ್ಲ ಅಂತ. ಅದ್ರಾಗ ಯಾರನ್ನಿದ್ರೆ ಏನನ್ಸಲ್ಲ, ಒಬ್ಬರೇ ಅಂದರೆ ಒಂಥರ ನಮ್ಮ ತಮ್ಮ ಕೂಡ ಹೇಳಿ ಇರು ಅಂದ್ರೆ ಅವನು ಅಂತಾನೆ. ಪಾಪ ಇವನಿಗೂ ನೆಚ್ಚುಕೊಂಡು ಕಡಿತಿದ್ದೆ, ನಿದ್ದೆ ಬರ್ತಿಲ್ಲ. ಒಳಗೆ ಹೋಗೋಣ ಅಂತ ನನಗೆ ಹೋಗಕ್ಕೆ ಮನಸ್ಸು ಬರ್ತಿಲ್ಲ, ನನಗೆ ಒಳಗೆ ಹೋಗಕ್ಕೆ ಮನಸ್ಸು ಬರ್ತಿಲ್ಲ. ಅದಕ್ಕೆ ಸುಮ್ಮನೆ ಇದ್ದೀನಿ. ಪಚ್ಚಿ ಇಲ್ಲಿ ಪಚ್ಚಿ ಇದಕ್ಕೆ ಲೇಟಾಗಿ ಬಂದೋ ಗೊತ್ತಿಲ್ಲ ಫ್ರೆಂಡ್. ಬಂದು ನನಗೆ ನಿಜ ಒಂಥರ ಟೆನ್ಷನ್ ಹಾಕೊಂತ ಒಂಥರ ಭಯ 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 ಕುಂತತೆ. ಯಾವನ ಗಾಡಿ ಬಂದರೆ ಅವೇ ಗಾಡಿ ಬಂದು ನಮ್ಮದೇ ಗಾಡಿ ಬಂತ ಅನ್ನಂಗೆ ಆಗ್ಬಿಟ್ಟಿದೆ. ಯಪ್ಪ, ಟೆನ್ಷನ್ ಸತ್ತದಂಗೆ ಹಾಕಂತೀನಿ, ಮಾತಾಡೋಕೆ ಆಗ್ತಿಲ್ಲ. ನೀ ಫೋನ್ ಮಾಡಿದರೆ ಎದಕ್ಕೆ ಮಾಡಿದರೆ ಅದು ಗೊತ್ತಿಲ್ಲ. ನಾನು ಬಸ್ನಾಗಿದ್ದೆ ಅಂತೇಳಿ ಸುಮ್ಮನೆ ಆಗ್ಬಿಟ್ಟೆ. ಇನ್ನು ಫೋನ್ ಬೆಳಿಗ್ಗೆ ಅವ್ರು ಅಲ್ಲಿಂದ ಬಂದ್ರಲ್ವ, ಚಾರ್ಜನ್ನು ಇಟ್ಕೊಂಡಿಲ್ಲ, ಎದ್ದ ತಕ್ಷಣಗೆ ಬಂದಾರ, ಅದಕ್ಕೆ ಸ್ವಿಚ್ ಆಫ್ ಆಯ್ತು ಗೊತ್ತಿಲ್ಲ. ಏ ತಲೆಗೆ ಏನೇನು ಏನೇನೋ ಓಡ್ಕೊಂತ ಇನ್ನು ಇವ್ರು ನೋಡಿದ್ರೆ ಇನ್ನೂ ಬರೋಲ್ರು. ನೋಡಿ ಫ್ರೆಂಡ್ಸ್, ಇನ್ನು ಯಾವಾಗ ಬರ್ತಾರೆ ಏನು ಅಂತ. ನೋಡಿ ಫ್ರೆಂಡ್, ಟೈಮ್ ಬಂದು ಈಗ ಹನ್ನೊಂದು ಗಂಟೆ ಆಗಿ ಬಂದಿದೆ, ಇನ್ನಾದರೂ ಬಂದಿಲ್ಲ. ಅಪ್ಪ ಅಂತ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡು ಇರೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ. ನೀನು ನಿಜ ಫ್ರೆಂಡ್ಸ್ ಒಬ್ಬಕ್ಕೆ ಇರ್ಬೇಕಂದ್ರೆ ಆಗಲ್ಲ. ನಾನು ಸಣ್ಣಳಿದ್ದಲ್ಲಿಂದ ಒಂಥರ ಗುಂಪಿನಾಗಿದ್ದೆ, ಯಾವತ್ತೂ ಒಬ್ಬಕ್ಕೆ ಇಲ್ಲ ನಾನು. ಇವ್ರು ಯಾವಾಗ ಒಂದು ಸ್ವಲ್ಪ ಲೇಟಾಗಿ ಬಂದಿದ್ದರೆ ಹಿಂಗೆ ಈ ಥರ ಟೆನ್ಷನ್ ಇದ್ದರೆ ನನಗೆ ನಿಜಲ್ಲಿ ಹೆಂಗೆ ಭಯ ಆಗುತ್ತಂದರೆ ಅಷ್ಟು ಭಯ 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 ಭಯ. ಹೇಳ್ಬೇಕು ಇಲ್ಲಿ ಬರ್ತಿದ್ದೀನಿ ಇಲ್ಲ ಅಂತ. ಅವ್ರು ಫೋನ್ ಮಾಡಿದರು, ಬಟ್ ನಮ್ದು ಸ್ವಲ್ಪ ಬೇರೆ ಕೆಲಸ ಇತ್ತು ಅಂತೇಳಿ ನಾನು ಎತ್ತಿಲ್ಲ. ಆಮೇಲೆ ಮತ್ತೆ ಮಾಡಿದೆ, ರಿಂಗ್ ಆಯ್ತು, ಅವರು ಎತ್ತಿಲ್ಲ, ಗಾಡಿ ಮೇಲೆ ಬರ್ತಿರ್ತಾರೆ ಬಿಡು ಅಂತ ಸುಮ್ಮನೆ ಅದೇ. ಇವಾಗ ನೋಡಿದರೆ ಇನ್ನಾದರೂ ಬಂದಿಲ್ಲ. ನನ್ನ ತಮ್ಮ ಹೋಗ್ಬೇಡ ಅನ್ನಂಗಲ್ಲ, ಅವನು ಹೋಗ್ಬಿಟ್ಟ ಬೆಂಗಳೂರಿಗೆ. ಅಂತ ನೋಡಿದರೆ ಒಬ್ಬಕ್ಕೆ ನಿದ್ದೆ ಬರ್ತಿಲ್ಲ, ಬಂದು ನಿಜಲ್ಲ ಅಂತಾರೆ ಅಳು ಬಂದಂಗೆ ಹಾಕ್ಕಂತಿದ್ದೆ, ಅದು ಹತ್ಕಂದ್ಕಂದ್ರಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ನೋಡೋಣ ಯಾವ ಇನ್ನು ಯಾವಾಗ ಬರ್ತಾರೆ ಯಾವಾಗಿಲ್ಲ ಅಂತ. ಅಟ್ಲೀಸ್ಟ್ ಒಂದು ಫೋನ್ ಮಾಡಿ ಇಲ್ಲ ಲೇಟ್ ಆಗುತ್ತೆ ಅಂದರೆ ಒಂದು ಸ್ವಲ್ಪ ಏನೋ ಧೈರ್ಯ ಇರುತ್ತೆ. ಅಯ್ಯಪ್ಪ ಹೋಗ್ಲಿ ಬಿಡು ಫ್ರೆಂಡ್, ನೋಡೋಣ ಯಾವಾಗ ಬರ್ತಾರೆ ಅಂತಂದೇಳಿ. ಇನ್ನು ಇಲ್ಲಿ ಪ್ರಿಯನ್ಸಿನ ಗುಟ ಮನ್ಸಿದ್ದೀನಿ. ನನಗೆ ನಿದ್ದೆ ಬರ್ತಿಲ್ಲ ಫ್ರೆಂಡ್, ನನಗೆ ಅವರಿದ್ರೇ ನಿದ್ದೆ ಬರೋದು, ನಾನು ಒಬ್ಬಳೇ ನಿದ್ದೆ ಬ ಮಾಡೋದೇ ಇಲ್ಲ. ಅಂದರೆ ಇಲ್ಲಿ ನಮ್ಮ ಮನೇಲಿ ಅಂದರೆ ನಡೆಯುತ್ತಲ್ಲ, ಅಮ್ಮ ಎಲ್ಲರೂ ಇರ್ತಾರಲ್ವ, ನಡೆಯುತ್ತೆ. ಇಲ್ಲಿ ಅಪ್ಪ ಅಂತ ಯಾವುದಾದ್ರೂ ಗಾಡಿ ಬಂದರೆ ನಮ್ಮ ಗಾಡಿನೇ ಬಂತು ಅನ್ನಂಗೆ ಆಗ್ಬಿಟ್ಟಿದೆ. ನೋಡೋಣ ಇನ್ನು ಯಾವಾಗ ಬರ್ತಾರೆ ನೋಡೋಣ, ಕಾಯೋಣ ಅಷ್ಟೆ. ಬಂದಮೇಲಂತೂ ನಿಜ ಫ್ರೆಂಡ್ ಜಗ್ಗ ಸಿಟ್ಟಿದೆ ನನಗೆ ಅಂತ. ಮತ್ತು ಅವರು ಮತ್ತೆ ಆಮೇಲೆ ಹೇಳ್ತಾರೆ, ಫೋನ್ ಮಾಡಿದ್ನಲ್ಲ ಹಿಂಗೆ ಹಿಂಗೆ ಲೇಟ್ ಆಗುತ್ತೆ ಅಂತಂದು ಹೇಳಕ್ಕೆ ಮಾಡಿದ್ದೆ, ಎತ್ತಿಲ್ಲ ಅಂತ ಮತ್ತೆ ನನ್ನ ಮೇಲೆ. ಅವರು ನಮ್ಮನೇಲಿ ಇರ್ತಾರಲ್ವ, ಇಲ್ಲಿ ಎದ್ದು ನಾನು ಬೆಳಿಗ್ಗೆ ಬೇಗ ಅದನ್ನ ಚಾರ್ಜಿಂಗ್ ಇಟ್ಬಿಡ್ತೀನಿ ಅವ್ರ ಫೋನ್. ಅಲ್ಲಿ ಎದ್ದು ನಾನು ಅವರೇ ಎದ್ದು ಎಬ್ಬಿಸಿ ನನ್ನ ಎಬ್ಸಾರ, ನಾನು ಊರಿಗೆ ಹೊಂಟೀನಿ ಎದ್ದಾಳ ಅಂತ ಇಟ್ಟಿಲ್ಲ ಅವ್ರು. ಅವಲ್ಲೇ ಅಂದರು ಬೆಳಿಗ್ಗೆನೆ ಚಾರ್ಜಿಂಗ್ ಇಲ್ಲ, ಊರಿಗೆ ಬರ್ತೀಯಲ್ಲ ಬಾ, ಏನೋ ಫೋನ್ ನನ್ನ ಸ್ವಿಚ್ ಆಫ್ ಆಗಿದ್ರೆ ಏನು ಟೆನ್ಷನ್ ತಗೋಬೇಡ, ಅದೊಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ಸುತ್ತೆ. ಇನ್ನೊಂದು ಇಷ್ಟು ಲೇಟ್ ಬರಲ್ಲ ಅವರು ಅಂತ. ಯಪ್ಪ, ಯಾವನ ಗಾಡಿ ಬಂದರೆ ನಮ್ಮದೇ ಅನ್ಸುತ್ತೆ ಫ್ರೆಂಡ್ಸ್ ಹೊರಗಡೆ. ಜಲ್ದಿ ಬಾಪ ರಾಘವೇಂದ್ರ. ಓಕೆ ಫ್ರೆಂಡ್ಸ್, ಮತ್ತೆ ಬಂದ್ಮೇಲೆ ಕಾಣ್ತೀನಿ. ನನಗೆ ಒಬ್ಬಳೆ ಏನು ಮಾಡೋಕ್ಕಂತ ಗೊತ್ತಾಗ್ತಿಲ್ಲ, ಅದಕ್ಕೆ ಸುಮ್ಮನೆ ವಿಲಾಗ್ ಮಾಡಿದರೆ ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡ್ದಂಗೆ ಆಗುತ್ತೆ, ಏನೋ ಒಂದು ಸ್ವಲ್ಪ ಇದು ಆದಂಗೆ ಆಗುತ್ತೆ ಅಂತೇಳಿ ನನಗೆ. ಓಕೆ ಫ್ರೆಂಡ್ಸ್, ಅವ್ರು ಬಂದಮೇಲೆ ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ಬಂದ್ರೆ ಅನಿಸುತ್ತೆ, ಗಾಡಿ ಸೌಂಡ್ ಕೇಳಿಸಿತ್ತು, ಮತ್ತು ಡೋರ್ ಬಡಿದ್ರು. ಬನ್ನಿ ಹೋಗೋಣ, ನನಗೆ ಚಾಳು ಬರ್ತಿದ್ದು ನೋಡೋಗೋಣ ಬನ್ನಿ.
ಮಾಡ್ಕೊಂಬಿಟ್ರಿ ನಾವು ಯಾವ ಅಂದ್ರೆ
ನೀನು ಎಷ್ಟೊತ್ತು
ಏನೋ ಮೆಟಲ್ ಸಿಕ್ಕಾಂತ
ಮೆಟ್ರೋ ಸಿಕ್ಕಿಂತಂದರೆ ಫೋನ್ ಮಾಡೋಕೆ ಬರಲ್ಲ?
ಸಂತೆಲ್ಲ ಸಂತ
ಹಾಂ, ಅಲ್ಲ, ನೀನು ಫೋನ್ ಮಾಡೋಕೆ ಬರಲ್ಲ?
ಏನು ಫೋನ್ ಮಾಡಕ್ ಚಾರ್ಜಿಂಗ್ ಇಲ್ಲ ಐತಿ ಮೊಬೈಲ್.
ನೀನು ಚಾರ್ಜಿಂಗ್ ಇಲ್ಲ ಯಾರ್ದನ ಇಸ್ಕೊಂಡ್ ಮಾಡೋಕೆ ಎಷ್ಟು ಭಯಪಟ್ಟ ನೀನು ಒಬ್ಬಕ್ಕೆ ಅವಲ್ಲಿಂದ ಹೊರಗ್ಲಿಂದ ಒಳಗೆ ಹೊರಗ್ಲಿಂದ ಒಳಗೆ ತಿರ್ಗಾಡ್ಕೊಂತದೀನಿ.
ಚಾರ್ಜಿಂಗ್ ಇಲ್ಲ ಯಾವ ಮೊಬೈಲ್.
ಯಾರ್ದನ ಫೋನ್ ಇಸ್ಕೊಂಡು ಮಾಡೋಕು?
ಯಾರ ನಂಬರ್ ಏನು ಇರ್ಬೇಕ ಗೊತ್ತಿರ್ಬೇಕಲ್ಲ ನಂಬರ್.
ಮತ್ತು ನಾ ఏంತಿ ನಂಬರ್ ಕೂಡ ನೆನಪಿಲ್ಲಾರ್ದಂಗೆ ಅದೀಯಾ ನೀನು?
ಹಾ ಏನ್ ದಿನವನ್ನ ನಿಜ ನೆನಪಿಲ್ಲ ನನಗೆ. ಯಾವಾಗ ನೆನಪಿತ್ತು ಯಾವಾಗ ನೆನಪಿಲ್ಲ.
ಹ್ಞೂ, ಅವಾಗ ನೆನಪೈತಿ, ಇವಾಗ ನೆನಪಿಲ್ಲ. ಒಬ್ಬಕ್ಕೆ ಅವಲ್ಲಿಂದ ಹೆಂಗೆ ಅಕ್ಕಳಿಂದ ಈ ಕಡೆ ಅವ್ನು ಊರಿಗೆ ಹೋದ ಅವಲೇ, ಹೋಗ್ಬೇಡ ಅನ್ನಂಗಲ್ಲ.
ಸಂತೆಲ್ಲ ಏನ ಮತ್ತೆ ನಾಳೆ ಗೊತ್ತ ಅಂದಿನಿ ನೀನೇ.
ಹೋದ್ನಂದ್ರೆ ಮತ್ತೆ ಅವ್ನು ಹೋದ
ನಾಳೆ ಗೊತ್ತಾನ ಅಂದಿ ನೀನೇ.
ಅವ್ನು ಹೋದ ನನ್ನ ಏನು ಮಾಡೋಕು?
ಮತ್ತೆ ನೀನು ಎದಕ್ಕೆ ಮತ್ತೆ ಹೇಳಿದ್ದಿ ನಾಳೆ ಗೊತ್ತಾನ ಅಂತಂದು ಹೇಳಿದಿ.
ನಾಳೆ ಹೋದಾನ ಅಂದರೆ ಅವ್ನು ನೆನ್ಸಂಡಂಗೆ ಹೋದ್ರೆ ನಾವೇನು ಮಾಡೋಕು?
ಹಾಕಿದ ಅವನು ನಿನಗೆ ಹೇಳ್ಬೇಕು ಇರು ಅಂತೇಳಿ.
ಇರಂತೇಳಿ ನಾನು ನಿನಗೆ ಕಾಯಿಗಿದ್ದು ಕಾದು ಕಾದು ಇವಾಗ ಹೋದ ಅವನು. ಕಾಕ
ಮತ್ತೆ ಹಿಂದೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಿನಗೆ.
ನಿನ್ನೆ ಮಾಡಿನಲ್ವ ಎರಡ್ದಪ್ಪ ಮಿಸ್ ಕಾಲ್ ಬಂದದಿಲ್ಲ ನೋಡು, ಮಿಸ್ ಕಾಲ್ ಬಂದದಿಲ್ಲ ನೋಡು ಫಸ್ಟ್.
ಯಾವ ಮಾಡಿ ಆ ಸೌಂಡ್ ಕೇಳಿಸ್ತತೇನ ಅಲ್ಲಿ?
ಹಾಂ, ಒಬ್ಬಕ್ಕೆ ಹೊರಲ್ಲ ಒಳ ಬರ್ತೀನಿ, ಹೊರಗೆ ಹೊರ ಬರ್ತೀನಿ, ಬಾಯ್ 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 ಬೇಕಂತ.
ನೀನು ಸಿಮ್ ಇಲ್ಲ, ನೀನು ಒಬ್ಬಕ್ಕೆ ಅಂತ ನೀನು
ಹ್ಞೂ, ಸಿಮ್ ಅದು ಅವಲ್ಲ, ಅದು ನೋಡಿ ನೋಡಿ ಉಷತಕ ನೋಡಿ ನೋಡಿ ಅಲ್ಲೇ ಬೀಪ್ ಬೀಪ್ ನೋಡ್ಕೊಂತ ಅಲ್ಲೇ ಕುಂತೀವಿ ಮಕ್ಕಂಡ. ಕಲಿಬೇಕು ನೀನು ನೋಡಿ ಇವಾಗ ನೋಡಿ, ನನ್ನ ನಂಬರ್ ಫೋನ್ ನಂಬರ್ ನೆನಪಿಲ್ಲ ಅಂದರೆ ನೀನು ಮತ್ತೆ ನನಗೆ ಇದು ಬರ್ತತೆ.
ಅಷ್ಟೇ ನೆನಪಿತ್ತೇವ ಮತ್ತೆ ಹೌದು
ನಾನು ಅಪಿಲಣ್ಣಂಗೆ ಮಾಡೀನಿ, ಯಾರಿಗೆ ಅಂತ ಮಾಡಲಿ?
ಹ್ಮ್ ಎದಕ್ ಮಾಡಕ್ ಹೋಯ್ತೆ ಅವರಿಗೆಲ್ಲ ಇವ್ರಿಗೆ?
ಹಾಂ, ಮತ್ತೆ ಏನು ಇಷ್ಟೊತ್ತಕನ ಇಲ್ಲಿ ಒಬ್ಬಕ್ಕೆ ಹೆಂಗೆ ಹಂಗೆ ಇರ್ಬೇಕನ್ನು?
ಹ್ಮ್
ಆಮ್ ಏನು ಏನಕ್ಕೆ ಇಷ್ಟೊತ್ತಾದ್ರೂ ಬರಲಿಲ್ಲ, ಇಷ್ಟೊತ್ತಾದ್ರೂ ಬುಗಲ್ ಬರಲ್ಲ ನೀ ಎಷ್ಟೊತ್ತನ ಇರ್ಲಪ್ಪ.
ಅದಕ್ಕೆ ಫಸ್ಟಿಗೆ ಫೋನ್ ಮಾಡಿ ಒಂದೇ ಪರ್ಸೆಂಟ್ ಚಾರ್ಜಿಂಗ್ ಇತ್ತು, ನಿನಗೆ ಫೋನ್ ಮಾಡೀನಿ.
ಹ್ಞೂ, ಫೋನ್ ಮಾಡಿದರೆ ನಾವಲ್ಲಿ ಸ್ವಿಚ್ ಹಾಕ್ತಿದ್ವಿ. ನನಗೆ ಹೆಂಗೆ ಗೊತ್ತು ಊರಿಗೆ ಬಂದಾಳೇನಂತ ಕೇಳಕ್ಕೆ ಮಾಡೋಣ ಅನ್ಕೊಂಡಿದ್ದೆ ನಾನು.
ಹ್ಮ್ ನಿಜ ನೀನು ಐಡಿಯಾ ಕೊಡು.
ಹ್ಞೂ, ಕೂಡ ಐಡಿಯಾಗಳು ನೀನು ಸುಮ್ಮನೆ ಇರ್ರೆ, ನನಗೆ ಸಿಟ್ಟು ಬರಂಗೆ ಮಾಡಬೇಡ. ಇಷ್ಟದಾಗ ನನಗೆ ಇದಾದಂಗೆ ಆಯ್ತು, ಗಿಮ್ಮನ ಕುಂದತ್ತೆ.
ಸಾಕು ಸಾಕಾಯ್ತು ಅಕ್ಕ ಅಂತ ಕುಂತೀನಿ, ಇನ್ನ ಬರೋಲ್ಲ ಇನ್ನ ಬರೋಲ್ಲ. ಯಾವಾಗ ನಿನ್ನ ಗಾಡಿ ಸೌಂಡ್ ಇಲ್ಲಿ ಕೇಳಿಸಿತು ಬಂದಪ್ಪ ಅಂತ ಅವ್ವ ಸಮಾಧಾನ ಅಂತ ಹಂಗೆ ಬನ್ನಿ.
ಹ್ಮ್ ಅಷ್ಟರವರೆಗೆ ಏನು ಏನಾಯ್ತು ಹಂಗ ಉಂಟು ನೀನು ಅಲ್ಲಿ?
ಏನಲ್ಲ ನನಗೆ ಹೆಂಗೆ ಗೊತ್ತು ನಿನ್ಗೆ ಏನಾಯ್ತಂತ, ಎದಕ್ಕೆ ಬಂದಿಲ್ಲ ಏನೇನೋ ತಲೆಗೆ ಓಡ್ತಿರ್ತಾವ.
ಹ್ಮ್ ಏನೇನು ನೋಡ್ತಿದ್ದ ಅವನು?
ಏ ನನ್ನ ನಂಬರ್ ಕಲಿಬೇಕು ನೀನು, ಹೇಳಕುಂತೀನಿ ನೋಡಿ ನಾನು.
ಬುಡೇ ಯವ್ವ ಆತ ಹಂಗಿರ್ತದ.
ನಾನು ಏನು ಹೇಳ್ತೀನಿ ಮತ್ತೆ, ನಿನ್ನಂತರ ಇರ್ತಾರ ಕೆಲವೊಬ್ರು ಮನೆಗೆ ಹೆಣ್ಮಕ್ಳಿಗೆ ಎಷ್ಟು ಕಾಯ್ತಿರ್ತಾರ ಅಂತ ಸ್ವಲ್ಪ ಅವ್ರಿಗೂ ಕೂಡ ಅರ್ಥ ಆಗುತ್ತೆ.
ಬುಡೇ ಯವ್ವ ಆತ ವಿಡಿಯೋ ಗಿಡಿಯೋ ಮಾಡೋದತ್ತ ನೋಡ್ತೀಯನ?
ಮತ್ತೆ ಕಾಣ್ತೀನಿ ನಾನು ನಿಜ ಸಿಟ್ಟು ಜಗ್ಗಿ ಬರಕುಂತತೆ. ಇವತ್ತು ನನ್ನ ನಂಬರ್ ಕಲಿಸಿ ಮತ್ತೆ ನಾನು ನೆಕ್ಸ್ಟ್ ಲಾಗ್ ಮಾಡಿದಾಗ ನಾನು ಫಸ್ಟ್ ನನ್ನ ನಂಬರ್ ಹೇಳ್ಬೇಕು ಅವ್ರು. ಓಕೆ ಫ್ರೆಂಡ್, ಮತ್ತೆ ಕಾಣ್ತೀನಿ, ಬಾಯ್.
ಸೀನತ್ತೆ
ಹಾಗೆ ಫ್ರೆಂಡ್ಸ್ ಮತ್ತೆ ಇನ್ನೊಂದು ಹೇಳ್ತೀನಿ, ಯಾರಾದರೂ ಗಂಡ್ಮಕ್ಳು ಹೊರಗೆ ಹೋಗಿದ್ರೆ ಪ್ಲೀಸ್ ನಿನ್ನ ಕೈ ಮುಗಿತೀನಿ ಎಲ್ಲ ಗಂಡ್ಮಕ್ಳಿಗೆ ಒಂದು ಮಾತು ಮನೆಗೆ ಹೇಳಿ. ಯಾಕಂದರೆ ಯಾವರು ಅವ್ರ ತಲೆಗೆ ನೂರ ಎಂಟು ಓಡಾಡ್ತಿರ್ತಾರೆ. ನೀವೇನು ಅನ್ಕೊಂತೀರಿ ಇರಲಿ ಬಿಡು ಬರ್ತಾನೆ ಕಾಯ್ತಿರ್ತಾನೆ ಹಂಗೆ ಹಿಂಗೆ ಅಂತ. ಅವ್ರ ಎಂಟು ಅವ್ರ ತಲೆಗೆ ನೂರೆಂಟು ಏನೇನೇ ಏನೇನೇನೋ ಆಲೋಚನೆ ಬರ್ತಿತ್ತು. ಒಂದು ಮಾತು ಹಿಂಗೆ ಹಿಂಗೆ ಬರ್ತಿದ್ದೀನಿ ಇಲ್ಲ ಲೇಟ್ ಆಗುತ್ತೆ, ಫೋನ್ ಎತ್ತಿಲ್ಲ ಅಂದರೆ ಫೋನ್ ಎತ್ತವ್ರಿಗೆ ಅಟ್ಲೀಸ್ಟ್ ಅವರು ಒಬ್ಬರೇ ಇರ್ತಾರಂದ್ರೆ, ಮೇನ್ ಒಬ್ಬರೇ ಇರ್ತಾರಂದ್ರೆ ಜೊತೆಗಿದ್ರೆ ಏನು ಅನ್ಸಲ್ಲ. ಹಿಂಗೆ ನನ್ನಂಗೆ ಸಿಂಗಲ್ ಆಗಿದ್ರೆ ಅವ್ರಿಗಂದ್ರೆ ನಿಜ ನನಗಂತ ಹಾರ್ಟು ಹಾರ್ಟ್ ಅಟ್ಯಾಕ್ ಅಂದು ಬಾಕಿ ಆಯ್ತು ನೋಡಿ ಫ್ರೆಂಡ್ಸ್. ಹಾಗಾದ್ರೆ ಅಷ್ಟು ನಿಜ ಫ್ರೆಂಡ್ಸ್, ಒಬ್ಬಳೇ ಇದ್ದೀನಿ. ನಮ್ಮ ತಮ್ಮ ಅವನೊಬ್ಬನು ಯಾವಾಗ ಹೆಂಗಿರ್ಬೇಕಂತ ಗೊತ್ತಿಲ್ಲ. ಅಕ್ಕ ಒಬ್ಬಳೆ ಅದಳೆಲ್ಲ ಬಿಟ್ಟು ಹೋಗ್ಬಾರ್ದಂದ್ರೆ ನಾನು ಹೋಗ್ತಂತ ಅವನು ಹೋಗ್ಯಾನ. ಇನ್ನು ನನಗೆ ಹೆಂಗೆ ಆಗ್ಬೇಡಂದ್ರೆ ಸಣ್ಣ ಹುಡುಗನ್ ಕಟ್ಕೊಂಡು ಅವ್ನು ನೋಡಿದ್ರೆ ಅಳ್ತಿದ್ದಾನೆ ಅಮ್ಮ ದೇವ್ರೆ. ನಿಜ ಯಾರಾದರೂ ಗಂಡ್ಮಕ್ಳು ನೀವು ನೋಡ್ತಿದ್ರೆ ಪ್ಲೀಸ್ ನೀವು ಹೋಗಿದ್ರೆ ಸ್ವಲ್ಪ ಲೇಟ್ ಆಗಿದ್ರೆ ಫೋನ್ ಮಾಡಿ ಹೇಳಿ, ಹಿಂಗೆ ಬರ್ತಿದ್ದೀನಿ ಸ್ವಲ್ಪ ಲೇಟ್ ಆಗುತ್ತೆ, ಏನು ಭಯ ಪಟ್ಕೋಬೇಡ ಅಂತ ಸ್ವಲ್ಪ ಧೈರ್ಯ ಆದರೂ ಇರುತ್ತೆ. ಫೋನ್ ಮಾಡಿ ರಿಸೀವ್ ಸ್ವಿಚ್ ಆಫ್ ಆಗಿ ಇಷ್ಟು ಲೇಟ್ ಆದರೆ ನೋಡಿ ಹನ್ನೊಂದುವರೆ ಇಷ್ಟು ಲೇಟ್ ಆದರೆ ಯಾರಿಗಾದರೂ ಭಯ ಬಂದೇ ಬರುತ್ತೆ. ಎಂಥ ಹೆಣ್ಮಕ್ಳಾದ್ರೂ ಅವ್ರಿಗೆ ಭಯ ಬಂದೇ ಬರುತ್ತೆ.
ನಾನು ಅವನು ಅದಾನಂತೇಳಿ
ಯಾಕೆ ಮಾಡಿದ್ರೆ ಭಯ ಬಂದೇ ಬರುತ್ತೆ. ಅವನು ಅದಾನ ಅಂದರೆ ಅವ್ನು ನೋಡ್ದ ಹತ್ತು ಗಂಟೆಗೇನೋ ಬಳ್ಳಾರ್ಯಾಗ ಟ್ರೈನ್ ಐತಂತೆ, ಅಷ್ಟು ತನಕ ನೋಡ್ದ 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 ಇನ್ನು ಬರಲಿಲ್ಲ. ಅವನು ಹೋದ, ಅವ್ನು ಬಸ್ಸಿಸಿ ಹೋದ ಲಾಸ್ಟಿಗೆ.
ನೀವೇ ಹೇಳಿದ್ರಿ ಮತ್ತೆ ಅವನು
ಅವನು ಅವ್ನಿಗೆ ಏನು ಗೊತ್ತು, ನೆನ್ಸ್ಕೊಂಡಾಗ ಓಡತಾನ ಅವನು.
ಅಯ್ ಮತ್ತೆ ನಾಳೆ ಗೊತ್ತಾನಂತಂದು ಹೇಳಿ ನೀನ್ ಹೇಳ್ದೆ ಇಲ್ಲ ಮತ್ತೆ?
ನಾಳೆಗೆ ಹೋತಾನ ಒಂದು, ನಾನು ಕೂಡ ನಾಳೆಗೆ ಹೋತಾನ ಅಂತ ಅನ್ಕೊಂಡಿದ್ದೆ.
ಹಾ ಮತ್ತೆ
ಅವನು ಎಲ್ಲ ಎಮ್ಮೆ ಇದೆಲ್ಲ ಹಾಕಿನೆಲ್ಲ ನಾನು ಹೋಗ್ತಾಗ ನಾನು ನಿನ್ನ ಡ್ಯೂಟಿಗೆ ಇಷ್ಟು ದಿವಸ ಅಂತೇಳಿ ಲೀವ್ ಹಾಕಿರ್ತೀವಿ, ಮತ್ತೆ ನಮಗೆ ಮರದಿರಲ್ಲ, ಇರಲಿ ತಗೋತಂತ ಹೋದ.
ಹ್ಮ್ ಎಷ್ಟು ಹೇಳ್ದ
ಹಂಗಿರ್ತವೆ ತಲೆ ಗುಮ್ ಅಂತ. ಈ ಇವರು ಅವ್ರಿಗೆ ಭಯದ, ಅವರು ಇವ್ರಿಗೆ ಭಯದ, ನಾನು ನಡುಕ್ ನಾನು ಇಲ್ಲಿ ಈ ಇದಕ್ಕೆ ಇದಕ್ಕೆಲ್ಲ ತಲೆ ಗುಮ್ಮ ಅಂತ ಫ್ರೆಂಡ್ಸ್.
ಏ ಇವ್ರಿಗೆ ಅವ್ರಿಗೆ ಭಯ. ಹ್ಮ್ ಆಯ್ತಗ.
ಅದಕ್ಕೆ ಮೇನು ಗಂಡ್ಮಕ್ಳೆಲ್ಲ ಹೋಗ್ತಿದ್ರೆ ಲೇಟ್ ಆಗ್ತಿದ್ರೆ ಒಂದು ಸ್ವಲ್ಪ ಒಂದು ಐದು ನಿಮಿಷ ಏನಾಗಲ್ಲ, ಫೋನ್ ಮಾಡಿ ಹೇಳಿ ಹಿಂಗೆ ಲೇಟ್ ಆಗ್ತಿದೆ ಬರ್ತಿದ್ದೀವಿ ಅಂತೇಳಿ.
ನೀನು ಫೋನ್ ಮಾಡಿದೆ ಇಲ್ಲ?
ನಂಬರ್ ಗೊತ್ತಿಲ್ಲ ಯಾಕೆ ಬರ್ತದೆ ಈ ಅಪ್ಪಗೆ ನನ್ನ ನಂಬರೇ ಗೊತ್ತಿಲ್ಲ ಅಂತ ಎಂಥ ಇದು ಎಂಥ ಗಂಡ ನೋಡ್ರಿ ನನಗೆ.
ನಾನು ಸ್ವಿಚ್ ಆಫ್ ಇಲ್ಲ ನಿನಗೆ. ಅಯ್ಯ ಗಂಡ ಅವಾಗಲೇ ನೆನಪಿತ್ತ ನನಗೆ.
ಅದಕ್ಕೆ ಫಸ್ಟ್ ನಂಬರ್ ಕಳಿಸಿ. ಇವಾಗ ಫಸ್ಟ್ ನಾನು ಕೆಲಸ ಮಾಡಿದ್ರೆ ನಾನು ನಂಬರ್ ಕಳಿಸ್ತೀನಿ. ಓಕೆ ಫ್ರೆಂಡ್, ಮತ್ತೆ ಕಾಣ್ತೀನಿ. ಮಾತು ಜಾಸ್ತಿ ಆಗ್ತಾನೆ ನಿಜ, ಸಿಟ್ಟು ಮಾತ್ರ ಜಗ್ಗಿದೆ, ದುಃಖನ ಅಷ್ಟಿದೆ. ಫಸ್ಟ್ ಇವತ್ತು ರಾತ್ರಿಯಲ್ಲಿ ನಾನು ನಂಬರ್ ಕಲಿಬೇಕು. ನಂಬರ್ ಕಲಿತು ನೆಕ್ಸ್ಟ್ ವ್ಲಾಗ್ ಫಸ್ಟ್ ಅವ್ರ ನಂಬರ್ ಬಾಯಲ್ಲೇ ಹೇಳ್ತೀನಿ ನಾನು, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ಮತ್ತೆ ಕಾಣ್ತೀನಿ ಫ್ರೆಂಡ್ಸ್, ಬಾಯ್. ಪ್ಲೀಸ್ ಲೇಟ್ ಆಗ್ತಿದ್ರೆ ಫೋನ್ ಮಾಡಿ ಹೇಳಿ, ಮನ್ಯಾಗ ನಿಮಗೋಸ್ಕರ ಕಾಯೋರಿರ್ತಾರೆ. ಇಷ್ಟೇ ಹೇಳೋದು ಫ್ರೆಂಡ್ಸ್ ಫ್ರೆಂಡ್ಸ್ ನಾನು. ಓಕೆ ಫ್ರೆಂಡ್ಸ್, ಬಾಯ್.